ಮುಖದ ಕಾಂತಿ, ಗ್ಲೋ ಹೆಚ್ಚಿಸಲು ಸರಳ ಮನೆಮದ್ದುಗಳು ಇಲ್ಲಿವೆ. 1. ಹಳದಿ ಪ್ಲಸ್ ಹಾಲು. ಅರ್ಧ ಟೀಸ್ಪೂನ್ ಹಳದಿ ಪ್ಲಸ್ 1 ಟೀಸ್ಪೂನ್ ಹಾಲು. ಮುಖಕ್ಕೆ ಹಚ್ಚಿ 10ರಿಂದ 15 ನಿಮಿಷ ಇಟ್ಟು ತೊಳೆಯಿರಿ. ಕಾಂತಿ ಹೆಚ್ಚಿಸಿ ಕಲೆ ಕಡಿಮೆ ಮಾಡುತ್ತದೆ. 2. ಜೇನುತುಪ್ಪ. ಶುದ್ಧ ಜೇನುತುಪ್ಪವನ್ನು ಮುಖಕ್ಕೆ ಹಚ್ಚಿ 15 ನಿಮಿಷ ಬಿಡಿ. ಚರ್ಮ ಮೃದುವಾಗಿ ಹೊಳಪು ಕೊಡುತ್ತದೆ. 3. ಕಡಲೆ ಹಿಟ್ಟು ಪ್ಲಸ್ ಮೊಸರು. 1 ಟೀಸ್ಪೂನ್ ಕಡಲೆ ಹಿಟ್ಟು ಪ್ಲಸ್ 1 ಟೀಸ್ಪೂನ್ ಮೊಸರು. ನ್ಯಾಚುರಲ್ ಫೇಸ್ ಪ್ಯಾಕ್, ಟ್ಯಾನ್ ಕಡಿಮೆ. 4. ಸೌತೆಕಾಯಿ ರಸ. ಸೌತೆಕಾಯಿ ರಸವನ್ನು ಕಾಟನ್ನಿಂದ ಹಚ್ಚಿ. ತಂಪು ನೀಡುತ್ತದೆ, ಕಾಂತಿ ಹೆಚ್ಚಿಸುತ್ತದೆ. 5. ಬಾದಾಮಿ ಎಣ್ಣೆ. ರಾತ್ರಿ ಮಲಗುವ ಮೊದಲು ಸ್ವಲ್ಪ ಬಾದಾಮಿ ಎಣ್ಣೆ ಮಸಾಜ್. ಡ್ರೈ ಸ್ಕಿನ್ಗೆ ತುಂಬಾ ಒಳ್ಳೆಯದು. 6. Aloe vera gel. ಶುದ್ಧ ಅಲೋವೆರಾ ಜೆಲ್ ಮುಖಕ್ಕೆ ಹಚ್ಚಿ ಬಿಡಿ. ನೈಸರ್ಗಿಕ ಗ್ಲೋ ಅಂಡ್ ಕ್ಲಿಯರ್ ಸ್ಕಿನ್. ಒಳಗಿನಿಂದ ಕಾಂತಿ ಬರಲು ದಿನಕ್ಕೆ 8ರಿಂದ 10 ಗ್ಲಾಸ್ ನೀರು.